ಎಲ್ರಿಗೂ ನಮಸ್ಕಾರ. ಆ, ಈಗ ತಾನೇ kaatera na kickku ಅಂತ ಒಂದು Kaatera fan made song, D Boss fans ಎಲ್ಲ ಸೇರಿ ಒಂದು ಸಾಂಗ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಮಾಸ್ ಫೀಲ್ ಕೊಡುವಂಥ ಸಾಂಗು. ಒಂದು ಏನೋ ವರ್ಡ್ಸ್ ಆಗಿರ್ಬೋದು, ಆ ಒಂದು ರೈಮಿಂಗ್ಸ್ ಆಗಿರ್ಬೋದು, ಮತ್ತು ಬಾಸ್ದು ಒಂದು ಅಷ್ಟು ಕ್ಯಾಪ್ಚರ್ ಮೂಮೆಂಟ್ಸ್ ಎಲ್ಲ ತೊಗೊಂಡು ಈ ಸಾಂಗಲ್ಲಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಆ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು K F I new update YouTube ಚಾನಲಲ್ಲಿ ರಿಲೀಸ್ ಆಗ್ತದೆ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಕಡೆಯಿಂದ all the best, thank you so much. ಈಗ ತಾನೇ kaatera na kickku ಅಂತ ಒಂದು Kaatera fan made song, D Boss fans ಎಲ್ಲ ಸೇರಿ ಒಂದು ಸಾಂಗ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಮಾಸ್ ಫೀಲ್ ಕೊಡುವಂಥ ಸಾಂಗು. ಒಂದು ಏನೋ ವರ್ಡ್ಸ್ ಆಗಿರ್ಬೋದು, ಆ ಒಂದು ರೈಮಿಂಗ್ಸ್ ಆಗಿರ್ಬೋದು, ಮತ್ತು ಬಾಸ್ದು ಒಂದು ಅಷ್ಟು ಕ್ಯಾಪ್ಚರ್ ಮೂಮೆಂಟ್ಸ್ ಎಲ್ಲ ತೊಗೊಂಡು ಈ ಸಾಂಗಲ್ಲಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಆ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು K F I new update YouTube ಚಾನಲಲ್ಲಿ ರಿಲೀಸ್ ಆಗ್ತದೆ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಕಡೆಯಿಂದ all the best, thank you so much. ಒಳ್ಳೆಯದಾಗಲಿ.